ಸನಿಯಾ, ಏನು ಬೆಳಗ್ಗೆ ಬೆಳಗ್ಗೆ ಎದ್ದು ಏನೋ ಮಾಡಾಕತ್ತಲ್ಲ?
ಚಾ ಮಾಡಾಕತ್ತೀನಿ ಬೆಳಗ್ಗೆ ಬೆಳಗ್ಗೆ, ಸ್ಪೆಷಲ್ ಚಾ ಇವತ್ತಿಂದ.
ಚಾ ಮಾಡಾಕತ್ತಿ?
ಹಾಂ.
ಸ್ಪೆಷಲ್ ಅದ ಅದು ಈ ಡಬ್ರ್ಯಾಗ ಸಾರಿ ಬುಟ್ಟ್ಯಾಗ
ಹಾಂ, ಎದ್ರಾಗ ಮಾಡಾಕತ್ತೀನಿ ನೋಡಿ. ಹಾಂ, ನೋಡಂತ ತಡಿ, ಒಮ್ಮೆ ಈ ಚಾ ಕುಡಿದ್ ಬಿಟ್ರೆ ಮತ್ತೊಂದು ಸತ.
ಒಟ್ಟು ಹೊಳ್ಳಿ ಚಾ ನನಗಿಲ್ಲ ನಾನು.
ಇಲ್ಲ,
ಹಾಂ,
ಥೋಡಿ ನೀರು.
ಅದು ಇಡ, ಅದು ಕರೆಕ್ಟಾಗಿ ಅದ್ರ ಮೇಲೆ ಹೊಕ್ಕವ್ ನೀರು.
ಇದ್ರೊಳಗೆ ಫಸ್ಟ್ ಏನು ಹಾಕೊಂತ ಹೇಳಿದ್ರೆ ಸಕ್ಕರೆ ಹಾಕೊಳ್ಳೋಣ. ಮತ್ತೀಗ ಇದ್ರೊಳಗೆ ಚಾ ಪುಡಿ ಹಾಕೊಳ್ಳೋಣ.
ಇಷ್ಟ.
ತಡಿ, ಫಸ್ಟ್ ಇಷ್ಟು ಹಾಕೊಂತೀನಿ. ಇಷ್ಟು ಹಾಕೊಂಡು ಗ್ಯಾಸ್ ಜೋರಿಟ್ಟು ಈಗ ಇದು ಸಕ್ಕರೆ ಕರಗೋದು ವೆಯ್ಟ್ ಮಾಡೋಣಂತ. ಇದು ಕರಗಾದ್ಮೇಲೆ ಮತ್ತೆ ಅದ್ರೊಳಗೆ ಒಂದು ಸ್ವಲ್ಪ ಅದ್ರೊಳಗೆ ಒಂದು ಸ್ವಲ್ಪ ಅಂತ ಹೇಳಿ ಹಾಕೊಂತ ಹೋಗೋದು. ಒಂದ್ ಸ್ವಲ್ಪ ತಡಿ, ಹಾಕಿ ಅಂತ ಹಾಕಿನಿ, ಒಮ್ಮೆಕ್ಲೆ ಹಾಕ್ತೀನಿ.
ಸಾಕು ಸಾಕು.
ಒತ್ತೋದಿಲ್ಲ ಇಲ್ಲ ಇದು.
ಹ್ಞೂ, ಅದಕ್ಕೆ ಒಂದನೇ ನೀರು ಹಾಕು, ಸಕ್ರೆ ಕರಗ.
ಸಕ್ಕರೆ ತನಷ್ಟು ತನ ಕರಗಾಕತ್ತೈತಿಲ್ಲ ಇಲ್ಲಿ.
ಏನು ಕರಗಿತಾ?
ತಡಿ, ಏನು ಕರಗಾಕತ್ತೈತಿ, ಹಿಂಗಾಗತೈತಿ ನೋಡೋದು.
ಪಾನ್ಕದ ಚಾ ಏನದು?
ಅಲ್ಲ.
ಹಾಂ,
ನೋಡಂತಿ ಒಮ್ಮೆ ಈ ಚಾ ಕುಡಿದ್ ಬಿಟ್ರಿ ಚಾಗ್ ಒಂದು ಹೆಸರು ಕೊಡ್ಬೇಕು ತಡಿ.
ಹ್ಞೂ,
ನನಗೆ ನಿನ್ನೆ ರಾತ್ರಿ ಬಂದಿತ್ತು ಈ ಪ್ಲ್ಯಾನ್.
ಏನ ಕನಸ್ನ್ಯಾಗ?
ಈ ಪ್ಲ್ಯಾನ್.
ರೆಡಿ.
ಮಮ್ಮಿ ನೋಡಿ, ಈ ಥರ ಆದ್ಮೇಲೆ ಇದ್ರೊಳಗೆ ನೀರು ಹಾಕೋಣ.
ಹ್ಞೂ
ಕೊಟ್ಟು ಈಗ ನೋಡ್ರಿ, ಇದನ್ನ ಒಂದು ಬೇರೆ ಇದ್ರೊಳಗೆ ತಕೊಂಡೇವಿ ಗುಂಡಿ ಒಳಗೆ. ಈಗ ಇದ್ರೊಳಗೆ ಹಾಲು ಹಾಕಿ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ನಮ್ಮ ಚಾ ರೆಡಿ ಆಕೈತೆ ನೋಡ್ರಿ. ಮಸ್ತ್ ಆಗಿರ್ತೈತ್ರಿ ಚಾ ಅಂತೂ. ಮಮ್ಮಿಗೆ ಟೇಸ್ಟ್ ಮಾಡಿ ಹೇಳ್ತೇನೆ ಅಂತ ತಡೀರಿ, ಮಮ್ಮಿಗೆ ಚಾ ಅಂದ್ರೆ ಭಾಳ ಇಷ್ಟ. ಮಮ್ಮಿ, ಈಗ ಈ ಗುಂಡಿ ಒಳಗೆ ತಗೊಂಡಿದ್ದೆ ನಾ, ಯಾಕೆ ಹೇಳ ಆ ಪ್ಯಾನ್ ಒಳಗೆ ಹಾಲು ಹಾಕಿದ್ರೆ ಮತ್ತೆ ಅದು ಉಕ್ಕಿತೆ ಅಂತ ಹೇಳಿ ಇದ್ರೊಳಗೆ ಹಾಕತ್ತೆ ನೋಡಿ.
ಹ್ಞೂ ಹ್ಞೂ
1 ಕಪ್ ಹಾಲು ಹಾಕ್ಬೇಕು ಮತ್ತೆ ಇದ್ರೊಳಗೆ.
ಈಗ ಒಂದು 2 ನಿಮಿಷ ಕುದಿಸಿ ಬಿಟ್ಬಿಡ್ಬೇಕು ನೋಡಿ. ಆತು ನೋಡಿ ಚಾ ನಮ್ದು. ಸೊ ಫೈನಲಿ ನೋಡ್ರಿ, ನಮ್ಮ ಚಾ ಅಂತ ರೆಡಿ ಆಗೈತಿ ನೋಡ್ರಿ. ಇದು ಯಾವ ಕಲರ್ ಬಂದೈತಿ, ಎಷ್ಟು ಟೇಸ್ಟ್ ಆಗೈತೆ ಅಂತ ಹೇಳಿದ್ರೆ ಭಾರಿ ಟೇಸ್ಟ್ ಆಗಿರ್ತೈತಿ ರೀ ಇದು. ಥಂಡಿ ಒಳಗೆ ಮಮ್ಮಿ ನೋಡಿಲ್ಲ, ಎಷ್ಟು ಮಸ್ತ್ ಕಾಣಕತ್ತೈತಿಲ್ಲ ಇದು.
ಹೌದು.
ಬೆಳಗ್ಗೆ ಬೆಳಗ್ಗೆ ಎದ್ದು ಕುಡಿದ್ಬಿಟ್ರೆ ಭಾರಿ ನೋಡ್ರಿ, ಡೇ ಫುಲ್ ಎನರ್ಜಿ ಆಗಿ ಹೋಗೈತಿ. ನಾನು ಈಗ ಸ್ಕೂಲಿಗೆ ಹೋಗಿ ಇದನ್ನ ಕುಡಿದು ಹೋಗ್ತೀನಂತ್ರಿ. ಈಗಂತ ನೋಡ್ರಿ, ನಾ ಸ್ಕೂಲಿಗೆ ಹೋಗಿ ಬಂದೆ. ಮಮ್ಮಿ, ಇವತ್ತು ಗುರುವಾರ ಅಲ್ಲ, ಅದಕ್ಕೆ ಏನೇನು ತೊಗೊಂಡ್ ಬಂದೀನಿ ಸಂತಿ?
ಎಲ್ಲ ತೊಗೊಂಡು, ಉಳ್ಳಾಗಡ್ಡೆ, ಟಮಾಟೆ ಹಣ್ಣು, ಮೆಣಸಿನ್ಕಾಯಿ.
ನೀ ಫಸ್ಟ್ ಏನು ಬಿಟ್ರು ಬೇಡ, ಮೊದಲು ನೀ ಏನು ತೊಗೊಂಡ್ ಬರ್ತೀಯ? ಎಲ್ಲಡಿಕೆ ತೊಗೊಂಡ್ ಬರ್ತಿ.
ಹ್ಞೂ.
ಒತ್ತ ಅದೇನು ತೊಗೊಂಡ್ ಬಂದಿಲ್ಲ ಕೊಡ್ಬಾರ್ದು ಚಕ್ಲಿ ಅದನ್ನ?
ಇಲ್ವಾ.
ಎದಕ್ಕ? ಅಯ್ಯ, ತಂದಿ ನೋಡಲ್ಲೇ, ಕಾಣಕತ್ತೈತಿ, ಕಾಣಕತ್ತೈತಿ ನೋಡಲ್ಲ ಸೂಪ್ನ್ಯಾಗ. ನಾವೆಲ್ಲಿ ತಂದು ತಂದೆ ಅಂತ ತಿಳ್ಕೊಂಡ್ಬಿಟ್ಟೇನಿ. ಇದನ್ನ ಎಲ್ಲಡಿಕೆ ಡಬ್ಬಿ ಒಳಗೆ ಇಡ್ತೇನೆ ತಗೋ.
ಹ್ಞೂ.
ಈಗ ಅಂತ ನೋಡ್ರಿ, ನಾವೆಲ್ಲ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಪುಪ್ಪೂರ್ ಮನೆಗೆ ಹೋಗಾಕತ್ತೇವ್ರಿ. ಯಾಕಂತ ಹೇಳಿದ್ರಲ್ಲೇ ಮಕ್ನ ಮಾಡೋದೈತಿ ಇವತ್ತಂತೂ. ಮಮ್ಮಿ, ಆಗ್ಲೇ ಅಂಗಡಿ ಹಚ್ಚಿದ್ರು ನೋಡಿ.
ಹಚ್ಚಾರ ಇವತ್ತು?
ಹಾ.
ಇದು ಮಾಡ್ಯಾರ, ಹಾಕ್ಯಾರ ಏನೋ.
ಹಾಕ್ಯಾರ, ಏನೂ ಹಚ್ಚಿಲ್ಲ ಆದ್ರ.
ನಾಳೆ ಹಚ್ಚಾರ ಅಂಗಡಿ.
ಶೆಡ್ ಅದನ್ನೆಲ್ಲ ಹಾಕ್ಯಾರ. ಈ ಸತ ಅಂತೂ ಮಸ್ತ್ ಆಗ್ತೈತಿ ಮಮ್ಮಿ.
ಹ್ಞೂ.
ಅಲ್ಲಿ ರೋಡ್ ಆನ್ ಮಾಡಾಕತ್ತಿದ್ರ, ಅದ್ರ ಮ್ಯಾಲೆ ಹಾಕ್ಯಾರ.
ಹೌದು.
ಈ ಸಲದಂತೂ ಫುಲ್ ಎಲ್ಲಾರು ನೆನಪಿರ್ತೈತ್ರಿ ಮೊಹರಂ ಅನ್ನೋದು, ಹೌದಿಲ್ಲ? ಅಲ್ಲಿ ಬಂದು ಹೋಗಿ ಮಕ್ನ ಮಾಡ್ಬೇಕ್ರಿ. ಊಟ ಅಂತೂ ಎಲ್ಲ ಮಾಡಿದ್ದಾತಿ. ಈಗ ಅಲ್ಲಿ ಹೋಗಾಕತ್ತೀವಿ ನೋಡ್ರಿ. ನಾಳೆ ಅಂತೂ ನಮ್ಮ ಸ್ಕೂಲ್ ಎಷ್ಟು ಗಂಟೆಗೆ ಅಂತ ಹೇಳಿದ್ರೆ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಅಷ್ಟೇ ಐತ್ರಿ. ಯಾಕೆಂತ ಗೊತ್ತಿಲ್ಲ. ನಾಳೆ ಶುಕ್ರವಾರ, ನೋಡೋಣ ಬರ್ರಿ ನಾಳೆ ಏನೇನು ಆಕೈತೆ, ಹೌದಿಲ್ಲ? ನಾಳೆ ಎಲ್ಲಿ ಹೋಗ್ಬಿಡೋಣ ತಗೋ ಜಲ್ದಿನ.
ಹ್ಞೂ. ಹ್ಞೂ.
ತಮ್ಮನ ಅಂತೂ ಬ್ಯಾಗ ತೊಗೊಂಡು ಹೋಗತ್ತ. ಈಗೀಗ ಇಷ್ಟು ಬ್ಯಾಗ್ ಹಾಕೊಂಡ್ ಬರೋಕ್ಕಾಗೋದಿಲ್ಲ. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾನು ಸ್ಕೂಲಿಂದ ಬರುವಾಗ ನನ್ನ ಬ್ಯಾಗ್ ಮತ್ತು ಈಕಿ ಬ್ಯಾಗ್ ಎರಡು ತೊಗೊಂಡ್ ಬಂದೇನಿ. ಅಳಾಕತ್ ಬಿಟ್ಟಿನ್ರಿ ಈಕಿ, ನನಗೆ ವಜ್ಜಾಗಕತ್ತೈತೆ ಅಂತ ಹೇಳಿ.
ವಜ್ಜೆ ಐತಕಿ ಬ್ಯಾಗ್.
ಏನು ವಜ್ಜ ಐತಿ? ಈಗ ಹಾಕೊಂಡ್ ಬರಾಕತ್ತಿಲ್ಲ ಅಲ್ಲಿ ಹೋಗಿ.
ಈಗ ಹಳಕ ಆಗತ್ತದ ನನಗ, ಆಮೇಲೆ ವಜ್ಜ ಆಗತ್ತಿತ್ತ.
ಗೊತ್ತಾ ತಗೋ ನಿನ್ನ ನಾಟಕ.
ತೆಗ್ದಾಳ ಆಕಿ ಅದ್ರ ಮುಂದೆ.
ಅದ್ರೊಳಗ ಬುಕ್ ಇದು ಅಷ್ಟು ತೆಗ್ದೆನ.
ಮಮ್ಮಿ, ನಾಯಿ ಕುಣಿ ನೋಡಲ್ಲ, ನಮ್ಮ ಹಿಂದೆ ಐತಿ.
ಹೌದು.
ಪಪ್ಪ, ನಾಯಿ ಕುಣಿ ನೋಡಲ್ಲ, ಎಷ್ಟು ಕ್ಯೂಟ್ ಐತಿ.
ಟಾಟಾ ಕ್ಯೂಟಿ.
ನಾನು, ನಸ್ರಪ್ಪ, ನಜ್ಮಾಪ, ಬಡೇಮಿ ನಾವೆಲ್ಲರೂ ಸೇರಲ್ಲಿ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಕೆಳಗಿನ ಮನೆಗೆ ಹೋಗಾಕತ್ತೀವಿ ರೀ. ದರ್ಗಾಕ್ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೋಗಿ ಮತ್ತು ಅಂಗಡಿದ ಶೆಡ್ ಹಾಕ್ಯಾರ, ಅದು ಹೆಂಗೆ ಹಾಕ್ಯಾರ ಅನ್ನೋದು ನೋಡ್ಕೊಂಡು ಬರೋಣ ಅಂತ ಬರ್ರಿ ಈಗ. ಸೊ ಫೈನಲಿ ನೋಡ್ರಿ, ಈಗ ನಾವು ಬಿ ಫಾರ್ಮ್ ದರ್ಗಾ ಕಡೆ ಅಂತೂ ಬಂದ್ವಿ. ಮೊಹರಮ್ ಐತಲ್ರಿ, ಅದಕ್ಕೆ ಅಂಗಡಿದ ತಾಡ್ಪತ್ರಿ ಹಾಕಾಕತ್ತಾರ ನೋಡ್ರಿ. ಹೆಂಗೆ ಹಾಕಾಕತ್ತಾರ ನೋಡೋಣ ಬರ್ರಿ. ನಮ್ಮ ಅಂಗಡಿ ಅಂತೂ ಭಾರಿ ರೆಡಿ ಆಗಾಕತ್ತೈತಿ. ಫುಲ್ ಎಂಟರ್ಟೈನ್ಮೆಂಟ್, ಮಸ್ತ್ ಮಜಾ ಮಾಡ್ತೀವಿ ನಾವು ಮೊಹರಮ್ದೊಳಗೆ. ಬರ್ರಿ, ಈಗ ಅಲ್ಲಿ ಹೋಗಿ ನೋಡೋಣ ಏನೇನು ಮಾಡಾಕತ್ತಾರ ಏನೇನಿಲ್ಲ ಅನ್ನೋದು. ಇದ ನೋಡ್ರಿಪ್ಪ ನಮ್ಮ ಅಂಗಡಿ ಅದ. ಇಲ್ಲಿ ತಾಡ್ಪತ್ರಿ ಕಟ್ಟಾಕತ್ತಾರ್ರಿ ಈಗ. ಇದ ಡಬ್ಬಿ ಅಂಗಡಿ, ಇದನ್ನ ಇಲ್ಲಿ ಇಡ್ತೇವ್ರಿ. ಇದ ನೋಡ್ರಿ ನಮ್ಮ ಅಂಗಡಿ. ಈ ಸತ ನೋಡ್ರಿ ಹೆಂಗೆ ಹಾಕ್ಸಾರ.
ಇದ ನೋಡ್ರಿಪ್ಪ ನಮ್ದು ಅಂಗಡಿ. ಈಗ ನಾನು ನಜಾಪ ಎಲ್ಲ ಹೋಗ, ನಜಾಪ ತಡಿ, ನಾನು ನಜಾಪ ನೋಡ್ರಿ ಈಗ ದಾದಿ ಅಂಗಡಿಗೆ ಹೋಗಾಕತ್ತೀವಿ. ಈಗ ನೋಡ್ರಿ ನಾವಿಲ್ಲೇ ದಾದಿ ಅಂಗಡಿಗೆ ಬಂದೇವಿ. ಈಗ ನೋಡ್ರಿಪ್ಪ ನಾನು ನಜಾಪ ಎಲ್ಲ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸಾಮಾನು ತೊಗೊಳಿದ್ವಿ ಇಲ್ಲಿ ಕಿರಾಣಿ ಅಂಗಡಿ ಒಳಗೆ, ಅದನ್ನ ತೊಗೊಂಡ್ ಬರಕ್ಕೆ ಹೋಗಾಕತ್ತೀವಿ. ಈಗ ನೋಡ್ರಿ ರೇಷನ್ ಅದನ್ನೆಲ್ಲ ತೊಗೊಂಡು ಈಗ ಆಟೋ ಹುಡುಗಾಕತ್ತೀವಿ.
ಮಂದಿರ ಹಾಕಿರಿಪ್ಪ ನಾವು.
ಆಟೋ ಅಂತೂ ಸಿಕ್ತ್ರಿಪ್ಪ, ತಡೀರಿ ಇಲ್ಲಿ ನಮ್ಮ ಅಕ್ಕ ಅದಾಳೆ.
ತಡ್ರಿ, ಇಲ್ಲಿ ಏನಂತ ನಸಿ ಆಗಿ.
ನಸ್ರಿನಪ್ಪ ದಾದಿ ಆಟಮ್ಮ. ಈಗ ನೋಡ್ರಿ ಆಟೋ ಹತ್ತಿ ಹೋಗಾಕತ್ತೀವ್ರಿ ಅಲ್ಲಿ ಬಡೆ ಮದಾಡ್ರಿ ದರ್ಗಾ ಕಡೆ, ಬಡೆ ಮೇಗೂ ಕರ್ಕೊಂಡ್ ಹೋಗ್ತೇವ್ರಿ. ಫೈನಲ್ ನೋಡ್ರಿ ಈಗ ಜಸ್ಟ್ ಮನಿಗೆ ಬಂದ್ವಿ ನಾವು ಇಲ್ಲಿ ಎಲ್ಲಾರು. ಈಗ ನೋಡ್ರಿಪ್ಪ ಇಲ್ಲೇ ಇಷ್ಟು ಮಕ್ನ ಆಲ್ರೆಡಿ ರೆಡಿ ಆಗ್ಯಾವ, ಇನ್ನು ಇಷ್ಟು ಮಕ್ನ ರೆಡಿ ಮಾಡಾಕತ್ತಾರ. ಪಪ್ಪ ಥರ್ಮಾಕೋಲ್ ಅದನ್ನೆಲ್ಲ ಕಟ್ ಮಾಡ್ಕೊಂಡ್ರಿ? ನಾನು ಅದನ್ನೆಲ್ಲ ಮಾಡ್ಬೇಕಂತ ಹೇಳಿ ಬಂದಿದ್ದೆ, ಮತ್ತು ನಾ ಕೆಳಗಿನ ಮನೆಗೆ ಹೋಗಿದ್ದೆ ಅಲ್ಲಿ. ಈಗ ನೋಡ್ರಿ ನಾವಿಲ್ಲೇ ಪುಪ್ಪೋರ್ ಮನೆಗೆ ಇದೇನೋ ರೆಸಿಪಿ ಮಾಡಿದ್ರಿ, ಅದನ್ನ ತಿನ್ನಾಕತ್ತೀವ್ರಿ ಈಗ. ಫೈನಲಿ ನೋಡ್ರಿ ಅದೇನೋ ಪಕೋಡ ಮಾಡಿದ್ವಿ ಸಣ್ಣ ರೆಸಿಪಿ ಒಳಗೆ, ಅದನ್ನು ತಿಂದ್ವಿ. ಈಗ ಹೋಗಾಕತ್ತೀವಿ ನೋಡ್ರಿ ಮನೆಗೆ. ಮಮ್ಮಿ ಟೈಮ್ ಎಷ್ಟಾಗೈತಿ ಈಗ?
ಟೈಮ್ 9:30.
ತೋರಿಸ ಫೋನ್.
ಅಲ್ಲಿ ಪಪ್ಪನ ಕಡೆ ಐತಿ.
ಹೌದೇನಾ? ಟೈಮ್ ನೋಡ್ರಿ ಈಗ 9:30 ಆಗೈತಿ. ಈಗ ಮನೆಗೆ ಹೋಗಾಕತ್ತೀವಿ ನಾವು. ಮನೆಗೆ ಹೋಗಿ ಏನು ಮಾಡ್ಬೇಕೀಗ?
ಮನೆಗೆ ಹೋಗಿ ಇದನ್ನ ಮಾಡ್ಬೇಕು, ಅಕ್ಕಿನ ಮಿಕ್ಸಿಗೆ ಹಾಕ್ಬೇಕು. ನಾ ಪಡ್ಡು ಮಾಡಕ್ಕೆ ನೆನೆ ಕಾರ್ಟೂನ್ ನೋಡ ಮಧ್ಯಾಹ್ನ ಮಾಡಿ ಇಟ್ಕೊಂಡಿದ್ವಿ, ಒಂದು ಸ್ಟಾಕ್ ಐತಿ.
ಕರೆಕ್ಟ್ ನೋಡು. ಹ್ಞೂ ಹ್ಞೂ
ನೋಡೋಣ, ಪಪ್ಪ ಮಾಡೋಣ ಅರ್ಧ ಅಂತಂದು ಹೇಳಿದ್ರೆ ನಿದ್ದೆ ಬರೋ ಮಟ್ಟ ಮಾಡ್ತೀವಿ, ಇಲ್ಲಾಂದ್ರೆ ಮುಖ ನಾಳೆ ಬೆಳಗ್ಗೆ ಜಲ್ದಿ ಎದ್ದು ಮಾಡಕ್ಕೆ ಬರ್ತದೆ.
ಹ್ಞೂ ಆತು ತಗೋ ಆತು. ನಾಳೆ ನೋಡ್ರಿಪ್ಪ ನಮ್ಮ ಸ್ಕೂಲ್ 8 ಗಂಟೆಗೆ ಐತಿ. ಫಸ್ಟ್ ಹೇಳಿ ನಾನು ಇನ್ನು ಮಾಡ್ತೇನೆ. ಮಮ್ಮಿ ಬೆಳಗ್ಗೆ ಒಂದು ಸ್ವಲ್ಪ ಲಘು ಹೇಳು.
ಹಾಂ, ಅಲಾರಾಮ್ ಇಟ್ಬಿಡು.
ಅಲಾರಾಮ್ ಡೈಲಿ ಇಡ್ತೇನೆ ನಾ. ಅಲಾರಾಮ್ 3 ಗಂಟೆಗೆ ಇಡ್ತೇನೆ ರೀ. ಏಳೋದು ಮಾತ್ರ 8 ಗಂಟೆಗೆ, ಇಲ್ಲ 7:30.
ನಿಬ್ಬಿಟ್ನಂದ್ರೆ ರಾತ್ರಿ 12 ಗಂಟೆಗೆ ಇಡ್ತೀವಿ ಅಲಾರಾಮ್.
ಅದೇನೇನು ಒಂಥರ ರೂಢಿ ಬಿಟ್ಬಿಟ್ಟಿರ್ತದ, ಓದ್ಕೋಬೇಕಂತ ಹೇಳಿ ಎದ್ದಿರ್ತೇನೆ, ಮತ್ತು ಲೇಟಾಗಿ ಹೇಳ್ತೇನೆ. ಈಗ ನೋಡ್ರಿ ಮಮ್ಮಿ ಏನು ಮಾಡಾಕ್ತಾಳ ಅಂತ ಹೇಳಿದ್ರೆ ಪಡ್ಡಿಗೆ ಹಿಟ್ಟು ಹಾಕಾಕತ್ತಾಳ. ಹೌದಾ ಮಮ್ಮಿ? ಮಿಕ್ಸಿಗೆ ಹಾಕಾಕತ್ತಿ. ನಾನಂತೂ ಇಲ್ಲಿ ಊಟ ಮಾಡ್ತೇನೆ ರೀ. ಪತ್ತ ನೀವು ಊಟ ಮಾಡೋದಿಲ್ಲ?
ಇಲ್ಲ.
ಪಪ್ಪ ನೀನು? ಮಮ್ಮಿ ನೀನು? ನನಗಂತೂ ಹೊಟ್ಟೆ, ನಾನು ಊಟ ಮಾಡ್ತೇನೆ.
ಇದೆ.
ಫೈನಲಿ ಈಗ ನಂದಂತೂ ಊಟ ಆಗೈತ್ರಿ. ಮತ್ತು ಈಗ ಮಮ್ಮಿ ಹಾಸ್ಗಿನೂ ಎಲ್ಲ ಹಸಾಳ. ಮಮ್ಮಿ ಪಪ್ಪ ಅವ್ರು ಈ ಫೋನ್ ತೊಗೊಂಡು ಕಾರ್ಟೂನ್ ಎಲ್ಲ ಮಾಡ್ತಾರೆ. ಅದಕ್ಕೆ ನಾ ಈಗ ಮತ್ತು ಬೆಳಗ್ಗೆ 8 ಗಂಟೆಗೆ ಐತಿ ಸ್ಕೂಲ್, ಅದಕ್ಕೆ ಲಘುನ ಎದ್ಬಿಡ್ತೇನೆ ಅಂತ್ರಿ. ತಮನ್ನ, ನೀ ನಾಳೆ ಸ್ಕೂಲಿಗೆ ಹೋಗ್ತೇನಿಲ್ಲ?
ಇಲ್ಲ.
ಏನ ಮಮ್ಮಿ?
ಇಲ್ಲ.
ಏನಿದೆ ಅನಾಹುತ, ದುರ್ಘಟನೆ?
ಮಮ್ಮಿ, ನನ್ನ ಕನ್ನಡ ಇದು ವಿಜ್ಞಾನ ಇದು ಬುಕ್ ಇಲ್ಲ.
ಮತ್ ತೆಗೆದ ರಗಡಿಕಿ.
ಪಪ್ಪ, ಇದು ಎದ್ರ ತಯಾರಿ ಗೊತ್ತಾ?
ನನ್ನ ಕಡೆ ಆದಿಲ್ಲ ಇದಿಲ್ಲ, ಆದ್ ಬೇಕ ಇದ್ ಬೇಕಂತೇಳಿ.
ಪಪ್ಪ, ಇದು ಯಾರ ತಯಾರಿ ಗೊತ್ತಾ?
ಹಾ.
ಮೊಹರಂ ತಯಾರಿ ಇದು ಈಗಿನ ತಾನ.
ಮೊಹರಂ ತಯಾರಿ ಆಯ್ತ್, ಮೊಹರಂ ತಯಾರಿ ಶುರು ಆಗೈತಿ ಈಗ. ಆಕಿ ಸಾಲಿ ಬಿಡೋ ತಯಾರಿ ಶುರು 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 ಆಕಿ ಈಗ.
ತಮನ್ನ ನೋಡಿಲ್ಲಿ,
ನನ್ನ ಕಡೆ ನೋಟ್ಬುಕ್ ಇಲ್ಲ, ಪೆನ್ಸಿಲ್ ಇಲ್ಲ, ಪುಸ್ತಕ ಇಲ್ಲ ಅಂತೇಳಿ.
ಅಂಗಡಿ ನಿಮ್ ಸಾಲಿ ಬಾಜುಕ್ ಐತಿ, ಹೊರಗ್ ಬಂದಾಗ ಮನೆಗೆ ಹಾಕೋದ. ನಾನ್ತು ನೋಡ್ರಿ ನಾನಿಂತ ಇಲ್ಲಿರೋದಿಲ್ಲ, ನಾನಿಂತ ಕೆಳಗಿನ ಮನೆಗೆ ಹೋಕ್ಕೇನ್ರಿ ನಾನು.
ಇಲ್ಲ ಯವ್ವ.
ಅಲ್ಲೇ ಮೊಹರಂದ ಅಂಗಡಿ ಹಚ್ಚಿರ್ತಾರಲ್ರಿ, ಅದಕ್ಕೆ ಅಲ್ಲಿ ಹೋಕ್ಕೇನ್ರಿ ನಾ. ಹೌದಿಲ್ಲ ಮಮ್ಮಿ? 5 ದಿನ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ನೋಡ್ರಿ ಈಗ 7:30 ಆಗೈತಿ. ಈಗ ಸ್ಕೂಲಿಗೆ ಹೋಗ್ತೇನೆ ರೀ ನಾ. ಯಾಕಂತ ಹೇಳಿದ್ರೆ ಇಲ್ಲಿಂದ ಸಾಯಿನಗರ ಭಾಳ ದೂರ ಐತಿ, ಮತ್ತು ಅಲ್ಲಿಗೆ ಹೋಗಿ ಸ್ಕೂಲ್ ಬಿಡ್ಬೇಕಂತ ಹೇಳಿದ್ರೆ ಲೇಟ್ ಆಕೈತಿ. ಅದಕ್ಕೆ ಈಗ ಹೋಗ್ತೀನಿ ರೀ ನಾ ಸ್ಕೂಲಿಗೆ.
3 hours later.
ಈಗ ನೋಡ್ರಿಪ್ಪ ನಮ್ಮ ಅಂಗಡಿ ಹೆಂಗಾಗೈತೆ ಅಂತ ಹೇಳಿದ್ರೆ ನೋಡ್ರಿ ಇಲ್ಲಿ ದರ್ಗಾ ಇಲ್ಲ ಐತಿ. ಇದೆ ನೋಡ್ರಿ ನಮ್ಮ ಅಂಗಡಿ. ಇಲ್ಲಿ ಇದು ದೊಡ್ಡ ಅಂಗಡಿ, ಇದು ಸಣ್ಣ ಅಂಗಡಿ. ಇಲ್ಲಿ ನಾವೆಲ್ಲರೂ ನಿಂದಿರ್ತೇವ್ರಿ. ಈಗ ನಾ ಸ್ಕೂಲಿಂದ ಇಲ್ಲೇ ಬಂದಿದ್ದೆ. ಇದೆ ನೋಡ್ರಿ ನಮ್ಮ ಅಂಗಡಿ. ಮಳೆ ಬರಾಕತೈತೆ ಅಂತ ಹೇಳಿ ಇಲ್ಲಿ ತಾಡ್ಪತ್ರಿ ಮುಚ್ಚೇವ್ರಿ. ಈಗ ಇನ್ನು ಹಂಗ ಕತ್ಲ ಆಗ ಆಗ್ತಾನ, ಗಿರಾಕಿ ಜಾಸ್ತಿ ರೀ. ಅಲ್ಲಿವರೆಗೆ ನೋಡ್ರಿ ಇಲ್ಲಿ ಶಿಮ್ಮು ನಿಂತಾಳೆ. ಹಾಯ್. ಈಗ ನೋಡ್ರಿ ಇಲ್ಲಿ ಗಿರಾಕಿ ಅವರೆಲ್ಲರೂ ಬರಾಕತ್ರು. ಅಂಗಡಿ ವ್ಯಾಪಾರ ಆಗೈತೆ. ಲೈಟಿಂಗ್ ಅಂತೂ ಮಸ್ತ್ ಮಾಡ್ಯಾರ್ರಿ. ನೋಡ್ರಿ ಈಗ ಎಲ್ಲಾರು ಇಲ್ಲೇ ಬಂದಾರ.